ರಾಜು ಕಿಚಡೆಯವರು ಈ ಗಡಿ ಭಾಗದಲ್ಲಿ ಕನ್ನಡ ಭಾಷೆ, ಕನ್ನಡ ನುಡಿ, ಕನ್ನಡ ಬಳಗವನ್ನು ಬಳಸುತ್ತಾ ಬಂದಿದ್ದಾರೆ. ಅದಲ್ಲದೆ ಸತತವಾಗಿ ಗಡಿ ಭಾಗದಲ್ಲಿ ಕನ್ನಡ ಪರ ಕಾರ್ಯಕ್ರಮಗಳು ಕೂಡ ಆಯೋಜನೆ ಮಾಡ್ತಾ ಬಂದಿದ್ದಾರೆ. ನಿಪ್ಪಾಣಿ ತಾಲೂಕಿನ ಕಾರದಗಾ ಗ್ರಾಮದಲ್ಲಿ ಆರು ವರ್ಷಗಳಿಂದ ಕನ್ನಡ ಸಮಾವೇಶ ಆಚರಣೆ ಮಾಡ್ತಾ ಬಂದಿದ್ದಾರೆ. ಇದು ಒಂದು ಕರ್ನಾಟಕದ ಗಡಿ ಭಾಗ ಆಗಿದ್ದರೂ ಕೂಡ ಇಲ್ಲಿ ಕನ್ನಡಕ್ಕೆ ಹೋರಾಡು, ಕನ್ನಡದ ಕಂದ ಅಂತಕ್ಕಂತಹ ನುಡಿಯಂತೆ ನಡೆದ ರಾಜು ಕಿಚಡೆಯವರು ಈ ವರ್ಷವೂ ಕೂಡ ವಿವಿಧ ಕಾರ್ಯಕ್ರಮಗಳೊಂದಿಗೆ ಏಳನೇ ಕನ್ನಡ ಸಮಾವೇಶ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಇದಕ್ಕೆ ಕೂಡ ರಾಜು ಕಿಚಡೆಯವರ ಪಾತ್ರ ಬಹು ದೊಡ್ಡದಾಗಿದೆ ಅನ್ನಬಹುದು. ಹೌದು, ಇಪ್ಪತ್ತೊಂಬತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಾರದಗಾ ಗ್ರಾಮದಲ್ಲಿ ಕನ್ನಡ ಬಳಗ ಕಾರದಗಾ ಇವರ ಆಶ್ರಯದಲ್ಲಿ ಏಳನೇ ಕನ್ನಡ ಸಮಾವೇಶವು ಡಿಎಸ್ ನಾಡಿಗೆ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ನಡೆಯಲಿದ್ದು, ಕನ್ನಡ ಬಳಗ ಸಂಘ ಕಾರದಗಾ ಗೌರವಾನ್ವಿತ ಅಧ್ಯಕ್ಷರು ಶ್ರೀ ರಾಜು ಕಿಚಡಿ ಇವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ಮಾಡಲಾಯಿತು. ಈ ವೇಳೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಅವರು, ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಜರುಗಲಿದ್ದು, ಈ ಕಾರ್ಯಕ್ರಮಕ್ಕೆ ಮಹಾಸ್ವಾಮಿಗಳ ಆಗಮನ ಮತ್ತು ಉದ್ಘಾಟಕರಾಗಿ ಹಾಗೂ ಸರ್ವಾಧ್ಯಕ್ಷರು ಆಗಮಿಸುತ್ತಿರುವ ಕುರಿತು ಮತ್ತು ಕನ್ನಡ ಭುವನೇಶ್ವರಿಯ ಪೂಜೆ ಹಾಗೂ ಗ್ರಂಥಗಳ ಮೆರವಣಿಗೆ ಮತ್ತು ಜಾನಪದ ಕಲಾ ತಂಡಗಳ ಪ್ರದರ್ಶನ ನಡೆಯಲಿದೆ. ಅದೇ ರೀತಿಯಾಗಿ ಆಶಾ ಕಾರ್ಯಕರ್ತರು ಹಾಗೂ ಧರ್ಮಸ್ಥಳ ಸಂಘದ ಮಹನೀಯರಿಂದ ಕುಂಭಮೇಳ, ಹೀಗೆ ಸಮಾವೇಶ ನಿಮಿತ್ತ ಇನ್ನಿತರರ ಜರುಗುವ ಕಾರ್ಯಕ್ರಮಗಳ ಕುರಿತು ಮಾಹಿತಿ ತಿಳಿಸಿದರು. ಮತ್ತು ವಿಶೇಷವಾಗಿ ಈ ವರ್ಷ ಇಪ್ಪತ್ತೈದು ಕವಿಗಳ ಆಗಮನವೂ ಕೂಡ ಇಲ್ಲಿ ಆಗಲಿದೆ. ಎಲ್ಲ ಕನ್ನಡದ ಅಭಿಮಾನಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕೆಂದು ಹೇಳಿದರು. ಮುಖ್ಯವಾಗಿ ರಾಜು ಕಿಚಡೆಯವರು ಈ ಗಡಿ ಭಾಗದಲ್ಲಿ ಕನ್ನಡ ಭಾಷೆ, ಕನ್ನಡ ನುಡಿ, ಕನ್ನಡ ಬಳಗವನ್ನು ಬೆಳೆಸುತ್ತಾ ಬಂದಿದ್ದಾರೆ. ಅದಲ್ಲದೆ ಸತತವಾಗಿ ಗಡಿ ಭಾಗದಲ್ಲಿ ಕನ್ನಡ ಪರ ಕಾರ್ಯಕ್ರಮಗಳು ಕೂಡ ಆಯೋಜನೆ ಮಾಡ್ತಾ ಬಂದಿದ್ದಾರೆ. ಈ ಸಮಾವೇಶಕ್ಕೆ ಕೂಡ ಗಡಿ ಭಾಗದಲ್ಲಿ ಆರು ವರ್ಷಗಳಿಂದ ಈ ಸಮಾವೇಶ ನಡೆಯುತ್ತಾ ಬಂದಿದ್ದು, ರಾಜು ಕಿಚಡೆ ಇವರ ಪಾತ್ರ ದೊಡ್ಡದಾಗಿದೆ ಅನ್ನಬಹುದು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಮೋರಾ ಭಟ್ಟಿ, ಕಾರದಗಾ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು ರಾಜು ಕಿಚಡೆ, ಕನ್ನಡ ಬಳಗ ಸಂಘದ ಗೌರವಾನ್ವಿತ ಅಧ್ಯಕ್ಷರು ಮಾಣಿಕ್ ಚಂದಗಡೆ, ಕಾರ್ಯದರ್ಶಿಗಳು ಕಿರಣ್ ಸದಲ್ಗೆ, ಸಹ ಕಾರ್ಯದರ್ಶಿ ಸಂಜಯ್ ಗಾವಡೆ, ಅಧ್ಯಕ್ಷರು ಮಹಾವೀರ್ ಪಾಟೀಲ್, ಸದಸ್ಯರು ಸುಭಾಷ್ ಟಾಕಣೆ, ಗ್ರಾಮ ಪಂಚಾಯತ್ ಸದಸ್ಯರು ಜಿನ್ನಪ್ಪ ಗಾವಡೆ, ಬಾಹುಬಲಿ ನರ್ವಾಡೆ, ತುಕಪ್ಪರಾಯ ಪೂಜೇರಿ, ಶಿವಾಜಿ ಕೊಳ್ಳೇಕರ್, ಎಸ್ ಡಿ ಕಮತೆ ಮೇಡಂ, ಪದ್ಮಾವತಿ ಅಲಂಕಾರ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು ರಶೀದಾ ಪಾಟೀಲ್, ಲಕ್ಷ್ಮೀ ಕಾನಡೆ, ಶೀತಲ್ ಹೊನವಾಡೆ, ತುಕಾರಾಂ ಗಾವಡೆ, ಕನ್ನಡದ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ.
ಕಾರದಗಾ ಗ್ರಾಮದಲ್ಲಿ ಇದೇ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಡಿ ಎಸ್ ನಾಡ್ಗೆ ಪದವಿ ಪೂರ್ವ ಮಹಾಕಾಲೇಜಿನಲ್ಲಿ ಏಳನೆಯ ಕನ್ನಡ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಪರಮ ಪೂಜ್ಯ ಅಲ್ಲಮಪ್ರಭು ಮಹಾಸ್ವಾಮಿಗಳ ಆಶೀರ್ವಾದದಿಂದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದಿಂದ ಗಡಿನಾಡ ಕಾರದಗಾ ಗ್ರಾಮದಲ್ಲಿ ಏಳನೆಯ ಕನ್ನಡ ಸಮಾವೇಶವನ್ನು ನಾವಿಲ್ಲಿ ಪ್ರತಿ ವರ್ಷದಂತೆ ಕನ್ನಡ ಬಳಗ ಸಂಘ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಸಮಾರಂಭದ ಸರ್ವಾಧ್ಯಕ್ಷರಾಗಿ ಸನ್ಮಾನ್ಯ ಡಿ ಸುರೇಂದ್ರ ಕುಮಾರ್ ಇವರು ಸರ್ವಾಧ್ಯಕ್ಷರಾಗಿದ್ದು, ಈ ಸಮ್ಮೇಳನದ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ, ದೀಪ ಪ್ರಜ್ವಲನೆಯನ್ನು ಸನ್ಮಾನ್ಯ ಶ್ರೀ ಪ್ರಕಾಶಣ್ಣ ಹುಕ್ಕೇರಿ, ಈ ಕಾರ್ಯಕ್ರಮಕ್ಕೆ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕೇರಿ, ಸನ್ಮಾನ್ಯ ಶ್ರೀ ಮಾಜಿ ಮಂತ್ರಿಗಳಾದಂಥ ವೀರಕುಮಾರ್ ಪಾಟೀಲ್, ಬುಡಾ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣರಾವ್ ಚಿಂಗಳೆ ಸರ್, ಸಭಾ ಮಂಟಪದ ಉದ್ಘಾಟನೆಯ ಸನ್ಮಾನ್ಯ ಶ್ರೀ ಉತ್ತಮರಾವ್ ಸಾಹೇಬ್ ಪಾಟೀಲ್, ವೇದಿಕೆ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಅಣ್ಣಾಸಾಹೇಬ್ ನರಸು ಹೌಲೆ ಹಾಗೂ ಈ ಕಾರ್ಯಕ್ರಮಕ್ಕೆ ಈ ಭಾಗದ ಆಜಿ ಮಾಜಿ ಶಾಸಕರು, ಸಂಸದರು, ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಕನ್ನಡ ಅಭಿಮಾನಿಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ವಿಶೇಷವಾಗಿ ಮುಂಜಾನೆ ಎಂಟು ಗಂಟೆಗೆ ಧ್ವಜಾರೋಹಣ, ಸಂಗೊಳ್ಳಿ ರಾಯಣ್ಣ ಪ್ರತಿಮಾ ಪೂಜೆ, ಪಲ್ಲಕ್ಕಿ ಮೆರವಣಿಗೆ, ಮೆರವಣಿಗೆ ಚಾಲನೆ, ಆನೆ, ಕುದುರೆ, ಒಂಟೆ, ಕನ್ನಡ ಗಂಡು ಮಕ್ಕಳ ಶಾಲೆ ಹಾಗೂ ವಿವಿಧ ಶಾಲೆಗಳಿಂದ ಕಲಾ ರೂಪಕ ದರ್ಶನಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ವಿವಿಧ ಕಲಾ ತಂಡಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸರ್ವಾಧ್ಯಕ್ಷರಾದಂಥ ಡಿ ಸುರೇಂದ್ರ ಕುಮಾರ್ ಇವರ ಭವ್ಯ ದಿವ್ಯವಾದಂಥ ರಥದಿಂದ ಮೆರವಣಿಗೆಯನ್ನು ಸಹ ನಾವು ಹಮ್ಮಿಕೊಂಡಿದ್ದೇವೆ. ಮೊದಲೇ ಗೋಷ್ಠಿ, ಕವಿಗೋಷ್ಠಿ, ಸಮಾರೋಪ ಸಮಾರಂಭ ಜೊತೆಗೆ ಹಾಸ್ಯ ಸಂಜೆ ಕಾರ್ಯಕ್ರಮ ಸಹ ಪ್ರತಿ ವರ್ಷದಂತೆ ಇಲ್ಲಿ ನಡೀತಾ ಇದ್ದು, ಸಂಜೆ ಕನ್ನಡ ಶಾಲೆ, ಡಿ ಎಸ್ ನಾಡ್ಗೆ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು, ಮರಾಠಿ ಶಾಲೆ, ಜಂಗ್ಲಿ ಮಹಾರಾಜ್ ಮಠ್, ಬೋರ್ಗಾಂವ್ ಕನ್ನಡ ಶಾಲೆ, ಡೋಣಿವಾಡಿ ಕನ್ನಡ ಶಾಲೆ, ಚಾನ್ಶೆಡ್ವಾಡ ಕನ್ನಡ ಶಾಲೆ, ವಿವಿಧ ಶಾಲೆಗಳ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವೂ ಸಹ ಈ ಸಂಜೆ ನಡೀತಾ ಇದ್ದು, ಇಲ್ಲಿ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಪರಮ ಪೂಜ್ಯ ಮೌನೇತ್ರ ಸಂಪದಾ ಮಹಾಸ್ವಾಮಿಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ, ಜೊತೆಗೆ ಅಮರೇಶ್ವರ ಮಹಾಸ್ವಾಮಿಗಳು, ಅದರ ಜೊತೆಗೆ ದರಿಕಾನಾಥನವರು ಭಂಡಾರದ ಒಡೆಯ ಸದಲ್ಗ ಇವರ ಈ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದ್ದು, ಈ ಕಾರ್ಯಕ್ರಮ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪಕ್ಷ, ಯಾವುದೇ ಪಂಥಕ್ಕೆ ಸಂಬಂಧವಿಲ್ಲ. ಕನ್ನಡ ನೆಲ ಜಲದಲ್ಲಿ ಬೆಳೆದಿರುವಂಥ ಪ್ರತಿಯೊಬ್ಬ ವ್ಯಕ್ತಿ ಈ ಸಮಾವೇಶದಲ್ಲಿ ಭಾಗವಾಗಬೇಕು, ಈ ಸಮಾವೇಶದಲ್ಲಿ ಪಾಲ್ಗೊಳ್ಳಬೇಕು, ಈ ಸಮಾವೇಶವನ್ನು ಯಶಸ್ವಿ ಮಾಡಬೇಕು. ನಾನು ಎಲ್ಲ ಕನ್ನಡ ಬಳಗದ ಪರವಾಗಿ ನಾ ಎಲ್ಲ ಕನ್ನಡ ಮನಸ್ಸುಗಳಲ್ಲಿ, ಕನ್ನಡ ಜನರಲ್ಲಿ ಮನವಿಯನ್ನು ಮಾಡ್ತೇನೆ. ಇಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ಭಾಷಾ ಬಾಂಧವ್ಯ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ತಾವು ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡಬೇಕೆಂದು ನಾನು ಕನ್ನಡ ಬಳಗದ ಪರವಾಗಿ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೇನೆ.
ಗಡಿನಾಡ ಭಾಗದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ಧೂರಿಯಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಸಮ್ಮೇಳನ ನಾವು ಆಯೋಜನೆ ಮಾಡಿದ್ದೇವೆ. ಅದಕ್ಕೋಸ್ಕರ ಈಗಾಗಲೇ ನಿಮಗೆ ವಿಷಯ ತಿಳಿದಿರ್ತಕ್ಕಂಥ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಲ್ಲಂಪ್ರಭು ಮಹಾಸ್ವಾಮಿಗಳ ಒಂದು ಆಶೀರ್ವಾದ ಮತ್ತು ಈ ವರ್ಷ ನಮಗೆ ವಿಶೇಷವಾಗಿ ಅಂತಂದರೆ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಒಂದು ಆಶೀರ್ವಾದ, ಅವರ ಒಂದು ಆಗಮನವೂ ಕೂಡ ಆಗೋದಿತ್ತು. ಅವರು ಬರುತ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಬರಬಹುದು ಅಂತಕ್ಕಂಥ ಅಪೇಕ್ಷೆಯಲ್ಲಿ ನಾವು ಇನ್ನೂ ಇದ್ದೇವೆ. ಅದಕ್ಕೋಸ್ಕರ ಇಂಥ ಒಂದು ದಿವ್ಯವಾಗಿರ್ತಕ್ಕಂಥ ಸಾಹಿತ್ಯ ಸಮ್ಮೇಳನ ಗಡಿನಾಡ ಭಾಗದಲ್ಲಿ ಕನ್ನಡ ಬೆಳೆಸುವಂಥ ಕಾರ್ಯ, ಕನ್ನಡ ಉಳಿಸುವಂಥ ಕಾರ್ಯ, ಕನ್ನಡ ಕಲಿಸುವಂಥ ಕಾರ್ಯ ನಡೀತಾ ಇದೆ. ಅದಕ್ಕೋಸ್ಕರ ಇದಕ್ಕೆ ಸಾನ್ನಿಧ್ಯ ವಹಿಸಿ ವಹಿಸಿರ್ತಕ್ಕಂಥ ಸಂಪಾದನ ಮಹಾಸ್ವಾಮಿಗಳು, ಆಮೇಲೆ ಅಮರೇಶ್ವರ ಮಹಾಸ್ವಾಮಿಗಳು, ಸದಲ್ಗಾದ ದರಿಕನಜ್ಜ ಭಂಡಾರದ ಒಡೆಯ ಇವರ ಸಾನ್ನಿಧ್ಯವನ್ನು ನೀಡ್ತಾ ಇದ್ದಾರೆ. ಮತ್ತು ಇದರ ಉದ್ಘಾಟಕರಾಗಿ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನೀಯ ಶ್ರೀಮಾನ್ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ಬರೋ ಅದರ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಶಾಸಕರು, ಸಂಸದರು, ಆಜಿ ಮಾಜಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ವಿಶೇಷವಾಗಿ ಸಾಹಿತಿಗಳು ಸಾಹಿತಿಗಳು ಇದರಲ್ಲಿ ಭಾಗವಹಿಸಿ ತಮ್ಮ ಒಂದು ಇದನ್ನ ಪ್ರಸ್ತುತಿಯನ್ನು ಪಡಿಸ್ತಾ ಇದ್ದಾರೆ. ಈ ವೇದಿಕೆ ಮುಖಾಂತರವಾಗಿ ಸಾಹಿತ್ಯದ ಒಂದು ಎಲ್ಲರಿಗೂ ತಿಳಿ ಹೇಳಬೇಕು ಅಂತಕ್ಕಂಥ ಒಂದು ಕಾರ್ಯ ನಡೀತಾ ಇದೆ ಗಡಿನಾಡ ಭಾಗದಲ್ಲಿ. ಯಾಕಂತಂದ್ರೆ ಕರ್ನಾಟಕದ ಕಡೆಯ ಭಾಗವಾಗಿರ್ತಕ್ಕಂಥ ಕಾರದಗಾ ಗ್ರಾಮದಲ್ಲಿ ಇದು ಏಳನೆಯ ಒಂದು ಸಾಹಿತ್ಯ ಸಮ್ಮೇಳನ ಜರುಗ್ತಾ ಇದೆ. ಅದಕ್ಕೋಸ್ಕರ ತಾವೆಲ್ಲರೂ ಬೆಳಗಿನಿಂದ ಸಾಯಂಕಾಲ ಹತ್ತು ಹತ್ತು ಗಂಟೆವರೆಗೆ ನಡೀತಕ್ಕಂಥ ಸಾಹಿತ್ಯ ಸಮ್ಮೇಳನದ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಕೂಡ ಬರಬೇಕು. ತಾವೆಲ್ಲರೂ ಬಂದು ಈ ಕನ್ನಡದ ಒಂದು ಬೆಳೆಸ್ತಕ್ಕಂಥ ಕಾರ್ಯ, ಕನ್ನಡದ ಹಿರಿಮೆ, ಕನ್ನಡದ ಒಂದು ಗರಿಮೆ ಮೆರೆಯತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಅದಕ್ಕೋಸ್ಕರ ನಾನು ಕನ್ನಡ ಬಳಗ ಸಂಘ ಕಾರದಗಾದ ವತಿಯಿಂದ ಹಾಗೂ ಗ್ರಾಮ ಪಂಚಾಯಿತಿ ಕಾರದಗಾ ವತಿಯಿಂದ ನಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಡಿ ಎಸ್ ನಾಡಿಗೆ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ನಡೀತಕ್ಕಂಥ ಒಂದು ಸಾಹಿತ್ಯ ಸಮ್ಮೇಳನಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಮಾಧ್ಯಮ ಮಿತ್ರರು ಇದನ್ನೆಲ್ಲ ಇಡೀ ಗಡಿನಾಡ ಭಾಗದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಪ್ರಸಾರನ ಮಾಡಿ ನಾವೆಲ್ಲರ ಒಂದು ಮನ ಮುಟ್ಟುವಂತೆ ಈ ಕಾರ್ಯಕ್ರಮವನ್ನು ಎಲ್ಲರಿಗೂ ಹೇಳುವಂತೆ ಹೇಳಿ ನಿಮ್ಮ ಮುಖಾಂತರವಾಗಿ ಅವರನ್ನೆಲ್ಲ.
ಕಾರದಗಾ ಡಿ ಎಸ್ ನಾಡಿಗೆ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಪ್ರಾಂಗಣದಲ್ಲಿ ನಡೆಯುವಂಥ ಕನ್ನಡ ಬಳಗ ಸಂಘದ ವತಿಯಿಂದ ನಡೆಯುವಂಥ ಏಳನೇ ಕನ್ನಡ ಸಮಾವೇಶಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರಲಿಕ್ಕೆ ನಾವಿಲ್ಲಿ ಸೇರಿದ್ದೇವೆ. ಈ ಒಂದು ಸಮ್ಮೇಳನಕ್ಕೆ ಅನೇಕ ಗಣ್ಯರು ಆಗಮಿಸಲಿದ್ದು, ಅನೇಕ ದಿವ್ಯ ಸಾನ್ನಿಧ್ಯವನ್ನು ಮಹಾಸ್ವಾಮೀಜಿಯವರು ವಹಿಸಲಿದ್ದಾರೆ. ಜೊತೆಗೆ ಹೆಣ್ಣು ಮಕ್ಕಳ ಕಾರ್ಯಕ್ರಮಗಳು ಕೂಡ ಇಲ್ಲಿವೆ. ಸಾವಿರಾರು ಸಂಖ್ಯೆಯಲ್ಲಿ ಕುಂಭಮೇಳವನ್ನು ಹೊತ್ತುಕೊಂಡು ಆಶಾ ಕಾರ್ಯಕರ್ತೆಯರು, ಧರ್ಮಸ್ಥಳದ ಕಾರ್ಯಕರ್ತೆಯರು, ಆಮೇಲೆ ಅಂಗನವಾಡಿ ಶಿಕ್ಷಕಿಯರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಸುತ್ತಮುತ್ತಲಿನ ಗ್ರಾಮಗಳ ಅನೇಕ ವಿದ್ಯಾರ್ಥಿಗಳು, ಶಿಕ್ಷಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ, ಜೊತೆಗೆ ವಿಚಾರಗೋಷ್ಠಿ ದೊಡ್ಡ ಪ್ರಮಾಣದಲ್ಲಿ ನಡೆಯಲಿದೆ, ಕವಿಗೋಷ್ಠಿ ನಡೆಯಲಿದೆ. ಇಪ್ಪತ್ತಿಪ್ಪತ್ತೈದು ಜನ ಕವಿಗಳು ಇಲ್ಲಿ ಈ ಒಂದು ಗೋಷ್ಠಿಯಲ್ಲಿ ಭಾಗವಹಿಸಲಿದ್ದಾರೆ. ಅವರೆಲ್ಲರೂ ತಮ್ಮ ತಮ್ಮ ಕವಿ ಕವನಗಳನ್ನು ಇಲ್ಲಿ ಪ್ರಸ್ತುತಪಡಿಸಿ ನಮ್ಮೆಲ್ಲರ ಮನಸ್ಸನ್ನು ಮೆಚ್ಚಲಿದ್ದಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಮುಂಜಾನೆ ಎಂಟರಿಂದ ಸ್ಟಾರ್ಟ್ ಆದ ಆರಂಭವಾದಂಥ ಈ ಒಂದು ಕಾರ್ಯಕ್ರಮಕ್ಕೆ ರಾತ್ರಿ ಹನ್ನೊಂದರವರೆಗೆ ನಡೆಯುವಂಥ ಅನೇಕ ವಿವಿಧ ಕಾರ್ಯಕ್ರಮಗಳಿಗೆ ತಾವೆಲ್ಲ ಆಗಮಿಸಿ ಈ ಒಂದು ಸಮ್ಮೇಳನಕ್ಕೆ ಮೆರಗು ಕೊಡಬೇಕು. ತಮ್ಮೆಲ್ಲರಿಗೂ ಭವ್ಯವಾದಂಥ ಆತ್ಮೀಯವಾದಂಥ ಸ್ವಾಗತವನ್ನು.